ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital Tv, ನಾನ್ ಶ್ವೇತಾ. ಕಾರ್ತಿಕ ಮಾಸದ ವಿಶೇಷ ತಿಂಗಳಲ್ಲಿ ಕಾರ್ತಿಕೋತ್ಸವ ಆಚರಣೆ ನಡೆಸಲಾಗುತ್ತದೆ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಪ್ರಸಿದ್ಧ ಗೋಕರ್ಣ ಕ್ಷೇತ್ರದ ಕೋಟಿತೀರ್ಥದ ವಿನಾಯಕ ದೇವಾಲಯದ ಕಾರ್ತಿಕ ದೀಪೋತ್ಸವ ನಿನ್ನೆ ನೆರವೇರಿತು. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
ಚಂಡಿನಾದ ವಾದ್ಯಘೋಷದ ನಡುವೆ ಸಾಗುವ ಉತ್ಸವ ಇನ್ನೊಂದೆಡೆ ಹಾಲುಕ್ಕು ಒಕ್ಕಲಿಗ ಗುಮಟೆ ಪಾಂಗ ಜಾನಪದೀಯ ಹಾಡು, ಮತ್ತೊಂದೆಡೆ ವಿದ್ಯುತ್ ದೀಪ, ಹಳತಿಯಿಂದ ದೀಪದಿಂದ ಕಂಗೊಳಿಸುತ್ತಿರುವ ವಿಶಾಲ ಕೋಟಿ ತೀರ್ಥ ಮಂದಿರದಲ್ಲಿ ವಿಶೇಷ ಅಲಂಕಾರ, ವಿವಿಧ ದೈವಿಕ ಕಾರ್ಯಗಳು, ಸಾವಿರಾರು ಜನರು ಭಾಗಿ. ಇದು ಕೋಟಿ ತೀರ್ಥ ಕಟ್ಟೆಯಲ್ಲಿರುವಂತಹ ಪಟ್ಟೆ ವಿನಾಯಕ ದೇವಾಲಯದ ಕಾರ್ತಿಕ ದೀಪೋತ್ಸವದ ಝಲಕ್. ಪ್ರತಿ ವರ್ಷದಂತೆ ಕೋಟಿ ತೀರ್ಥ ಕಟ್ಟೆಯಲ್ಲಿರುವಂತಹ ಪಟ್ಟೆ ವಿನಾಯಕ ಮಂದಿರದ ಐವತ್ತನೇ ಕಾರ್ತಿಕ ದೀಪೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಮುಂಜಾನೆ ವಿವಿಧ ದೈವಿಕ ಕಾರ್ಯಕ್ರಮಗಳ ಜರುಗಿ ಸಂಜೆ ಶ್ರೀದೇವರ ಉತ್ಸವ ನಾಗಬೀದಿ ಮೂಲಕ ಮಹಾಬಳೇಶ್ವರ ಮಂದಿರಕ್ಕೆ ತೆರಳಿ ರಥಬೀದಿ ಮೂಲಕ ಮಂದಿರಕ್ಕೆ ಮರಳಿತು. ನಂತರ ಅಷ್ಟವಧಾನ ಸೇವೆ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ ನಡೆಯಿತು. ಮಂದಿರದ ಅರ್ಚಕ ಚಿಂತಾಮಣ ಶಾಸ್ತ್ರಿ ಕೊಡಗಿ ಪೂಜಾ ಕೈಂಕರ್ಯವನ್ನ ನೆರವೇರಿಸಿದರು. ವೆಂಕಟರಮಣ ಮಂದಿರದಿಂದ ಕೋಟಿ ತೀರ್ಥಕ್ಕೆ ಬರುವ ಮಾರ್ಗ ಹಾಗೂ ಏಳು ಎಕರೆ ವಿಸ್ತಾರದ ಕೋಟಿ ತೀರ್ಥ ಕಟ್ಟೆಗೆ ವಿದ್ಯುತ್ ದೀಪ ಅಲಂಕಾರ ಮಾಡಲಾಗಿತ್ತು. ಅಲ್ಲದೆ ಉತ್ಸವ ಬರುವ ವೇಳೆ ಕೋಟಿ ತೀರ್ಥ ಕಟ್ಟೆಯನ್ನ ಹಣತೆಯಿಂದ ಸಹಸ್ರ ದೀಪವನ್ನ ಬೆಳಗಿಸಲಾಯಿತು. ಇನ್ನು ಕೋಟಿ ತೀರ್ಥದಲ್ಲಿ ವಾದ್ಯಘೋಷ, ಚಂಡೆನಾದ ಉತ್ಸವಕ್ಕೆ ಮೆರುಗು ತಂದಿತು. ಉತ್ಸವ ಬರುವ ಮಾರ್ಗದಲ್ಲಿ ರಂಗೋಲಿ ಹಾಕಿ ಮಾವಿನ ತೋರಣದಿಂದ ಶೃಂಗರಿಸಿ ಜನರು ಆರತಿ ನೀಡಿ ವಂದಿಸಿದರು.
ಯಾರು ಯಾರು ಯಾರಿದ್ದಾರೆ?
ಹ್ಮ್. ಒಂದು ಹೆಜ್ಜೆ ಮುಂದುವರಿಸಿದೆಯಾದರೆ ದಸರಾ ಗೋಣ ಗೋಣ ಕತ್ತರಿಸಿ ಕೆಟ್ಟವನೇ.
ನಿನ್ನ ಕಾಲು ಕತ್ತರಿಸ್ಯಾರು, ನಿನ್ನ ಕೈ ಕತ್ತರಿಸ್ಯಾರು.
ನಿನ್ನ ಕುರಿತು ಚೆನ್ನಾಗಿ ತಿಳಿದೇ ಬಂದವಳಿದ್ದೇನೆ.
ಯಾರು ಯಾರು?
ವಿಧಿಯ ಬಲವಾದ ಕೊಬ್ಬಿ ಯಾಗಾದ್ರು.